ಕನಕಪುರ :ರೈತ ಸಂಘದ ಮಹಾಚೇತನ ಪ್ರೊಫೆಸರ್ ನಂಜುಂಡಸ್ವಾಮಿಯವರ 21ನೇ ಪುಣ್ಯಸ್ಮರಣೆ ಅಂಗವಾಗಿ ನೆನಪಿನ ಕಾರ್ಯಕ್ರಮವನ್ನು ಕನಕಪುರ ತಾಲೂಕಿನ ಅರಳಾಳು ಗ್ರಾಮದ ಕುವೆಂಪು ಬಡಾವಣೆಯಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯ ರೈತ ಸಂಘದ ಸಂಚಾಲಕ ಚೀಲೂರು ಮುನಿರಾಜು ಮಾತನಾಡಿ, ಎರಡು ದಶಕಗಳ ನಂತರವೂ ನಂಜುಂಡಸ್ವಾಮಿಯವರ ವಿಚಾರಗಳು ರಾಜ್ಯದ ಮತ್ತು ರಾಷ್ಟ್ರದ ರೈತರಿಗೆ ಇಂದಿಗೂ ಎಂದೆಂದಿಗೂ ಮಾರ್ಗದರ್ಶಕಗಳಾಗಿವೆ. ರೈತರ, ಮಹಿಳೆಯರ, ಕಾರ್ಮಿಕರ ಹಾಗೂ ಸಮಾಜದ ಶೋಷಿತ ಮತ್ತು ದುಡಿಯುವ ವರ್ಗದ ಬದುಕು ಕಟ್ಟಲು ಜೀವನದುದ್ದಕ್ಕೂ ಹೋರಾಟ ಮಾಡಿದ ಧೀಮಂತ ನಾಯಕರಲ್ಲಿ ನಂಜುಂಡಸ್ವಾಮಿಯವರು ಪ್ರಮುಖರಾಗಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಗತಿಪರ ಸಂಘಟನೆ ಅಧ್ಯಕ್ಷ ಕುಮಾರಸ್ವಾಮಿ, ಲೇಖಕರಾದ ಕೂಗಿ ಗಿರಿಯಪ್ಪ, ರೈತ ಸಂಘಟನೆಯ ತಿಮ್ಮೇಗೌಡ, ಕೃಷ್ಣಯ್ಯ, ಕುಮಾರ್, ರಾಮಕೃಷ್ಣ, ಶಿವಲಿಂಗಯ್ಯ, ಎಂಎನ್ ರವಿ, ಮರಿಯಪ್ಪ, ರಂಗಣ್ಣ, ಸ್ವಾಮಿನಾಥ್, ಪ್ರಭಾಕರ್, ಚೆನ್ನೇಗೌಡ ಹಾಗೂ ರೈತ ಮುಖಂಡರುಗಳು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ. ಕರ್ನಾಟಕ ರಾಜ್ಯ ರೈತ ಕಂಡ ಧೀಮಂತ ನಾಯಕರು, ರೈತ ಕುಲದ ಘನತೆಯನ್ನ ಇಡೀ ದೇಶದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟವೂ ಕೂಡ ಎತ್ತಿ ಹಿಡಿದಂಥ ಮಹಾನ್ ಚೇತನ, ವಿಶ್ವ ರೈತ ಚೇತನ ಪ್ರೊಫೆಸರ್ MD Nanjundaswamy ಅವರು ನಮ್ಮನ್ನ ಅಗಲಿ 21 ವರ್ಷಗಳು ಇವತ್ತಿಗೆ ಕಳೆದಿವೆ. ಅವರ ದೇಹ ಮಣ್ಣಾಗಿದ್ರು ಕೂಡ ಅವರ ಸಿದ್ಧಾಂತಗಳು, ಅವರ ಆಲೋಚನೆಗಳು, ಅವರ ಚಿಂತನೆಗಳು ಭೂಮಿ ಮೇಲೆ ರೈತ ಕುಲ ಇರೋ ತನಕ ಕೂಡ ಶಾಶ್ವತವಾಗಿ ಉಳಿದಿರುತ್ತೆ ಅಂತ ಹೇಳ್ದ ಅವರ ನೆನಪಲ್ಲಿ ಇವತ್ತು ಅರಳಾಳು ಗ್ರಾಮದಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡೋ ಮುಖಾಂತರ ಒಂದು ಗ್ರಾಮ ಶಾಖೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಶಾಖೆಗೆ ರಾಜ್ಯದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕೆ ಮಲ್ಲಯ್ಯ ಸರ್ ಆಗಮಿಸಿದ್ದಾರೆ. ಮತ್ತೆ ನಮ್ಮ ರಾಮನಗರ ಜಿಲ್ಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ತಿಮ್ಮೇಗೌಡರು ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಹಿರಿಯ ಹೋರಾಟಗಾರರು, ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಂಚಾಲಕರಾದ ಕುಮಾರಸ್ವಾಮಿ ಸಹ ಆಗಮಿಸಿದ್ದಾರೆ. ಹಿರಿಯ ಲೇಖಕರು ಕು ಗಿರಿಯಪ್ಪನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಅಧ್ಯಕ್ಷರು, ಹಾಗೆ ನಮ್ಮ ತಾಲೂಕಿನ ಗೌರವಾಧ್ಯಕ್ಷರು ಹಾಗೂ ರಾಜ್ಯ ಕಾಯಂ ಸದಸ್ಯರಾಗಿರ್ತಕ್ಕಂಥ ಕೃಷ್ಣಯ್ಯ ಸರ್ ಆಗಮಿಸಿದ್ದಾರೆ.
ಮತ್ತೆ ನಮ್ಮ ವಿಜಯ್ ಕುಮಾರ್ ಅವರು, ನಮ್ಮ ಚನ್ನಪಟ್ಟಣ ತಾಲೂಕು ಮುಖಂಡರು, ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಯುವ ಘಟಕದ ಎಲ್ಲ ಕಾರ್ಯಕರ್ತರು, ಎಲ್ಲ ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರುಗಳು, ಹಾಗೆ ನಮ್ಮ ಅರಳಾಳು ಗ್ರಾಮದ ಸುಮಾರು ಒಂದು 50ಕ್ಕೂ ಹೆಚ್ಚು ಜನ ಇವತ್ತು ರೈತ ಸಂಘಕ್ಕೆ ಸೇರ್ಪಡೆಗೊಂಡು ಸಂಘಟನೆಯನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಂದಿದ್ದಾರೆ. ಮುಂದೆನೂ ಕೂಡ ಇವರು ರೈತ ಚಳವಳಿಯಲ್ಲಿ ಉಳ್ಕೊಂಡು ರೈತ ಸಿದ್ಧಾಂತವನ್ನ ಒಪ್ಕೊಂಡು ಇವತ್ತೇನು ಟವಲ್ ಹಾಕೊಂಡಿದ್ದೀರಿ. ರೈತ ಸಿದ್ಧಾಂತದಲ್ಲಿ ರೈತರಿಗೆ ಆಗಂತ ಅನ್ಯಾಯಗಳು, ಸಮಸ್ಯೆಗಳು, ಸರ್ಕಾರಗಳಾಗಿರ್ಬೋದು, ರಾಜಕಾರಣಿಗಳು, ಯಾವುದೇ ವಿಚಾರ ಆಗಿರಲಿ, ಸ್ವಂತಕ್ಕೋಸ್ಕರ, ನಮ್ಮ ವೈಯಕ್ತಿಕಕ್ಕೋಸ್ಕರ ಸಂಘಟನೆಯನ್ನು ಬಳಸ್ಕೊಳ್ದೇ ಸಮಾಜಕ್ಕಾಗಿ ನಾವೆಲ್ಲರೂ ಕೂಡ ಬದ್ಧವಾಗಿ ದುಡಿತೀವಿ ಅಂತ ಏನು ಇವತ್ತು ಪ್ರೊಫೆಸರ್ ಅವರ ಒಂದು ನೆನಪಿನ ದಿನ ನಾವು ಟವಲನ್ನು ಧರಿಸ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಅದೇ ರೀತಿ ನಾವು ಸಂಘಟನೆಯನ್ನು ಮುಂದುವರಿಸಬೇಕು, ಇನ್ನೂ ಅನೇಕ ಹಳ್ಳಿಗಳನ್ನು ಸಂಘಟನೆಯನ್ನು ಮಾಡಬೇಕು ಅಂತ ಕೇಳ್ಕೊತಾ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂಥ ಮಲಯ ಸರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಈಗ ಏನಿವತ್ತು ಒಂದು ಅರಳಾಳು ಗ್ರಾಮದಲ್ಲಿ ಒಂದು ರೈತ ಸಂಘ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಬಾಬಾ ಅವರೆಲ್ಲ ಹೋದ್ರು.
ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರು ಮತ್ತು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು, ಕಾರ್ಯಕರ್ತರು ನಮಸ್ಕಾರ ಮಾಡ್ತಾ, ಇವತ್ತೇನು ರೈತ ಸಂಘ ಬೇಕಾ ಅಂತಕ್ಕಂಥ ವಿಚಾರ. ಯಾಕೆಂದ್ರೆ ರೈತ ಸಂಘ ಇವತ್ತು ಏನು ಯಾವ ಕಾರಣಕ್ಕೆ ಉದ್ಭವ ಆಯಿತು ಅಂತಕ್ಕಂಥದ್ದು, ಉದ್ಘಾಟನೆ ಆಯಿತು ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಹಳ್ಳಿಗಳಿಗೆ ಬಂದು ಅಧಿಕಾರಿಗಳು ಬೂಟ್ ಕಾಲಲ್ಲಿ ಮನೆ ನುಗ್ಗಿ ಜಪ್ತಿ ಮಾಡ್ತಕ್ಕಂಥ ಒಂದು ಕಾಲ ಇತ್ತು. ಆ ಸಂದರ್ಭದಲ್ಲಿ ಬಂದಂಥ ವಿಚಾರವಂತರಾದ ನಂಜುಂಡಸ್ವಾಮಿಯವರು, ಸ್ನೇಹಿತರಾದಂಥ ಎಲ್ಲ ರುದ್ರಪ್ಪನವರು ಇರ್ಬೋದು, ಸುಂದರೇಶ್ ಅವರು ಇರ್ಬೋದು, ಇನ್ನೂ ಬಹಳಷ್ಟು ಹೋರಾಟಗಾರರೆಲ್ಲ ಸೇರ್ಕೊಂಡು ರೈತ ಸಂಘ ಮಾಡಲೇಬೇಕು ಅಂತ 80ರ ದಶಕದಲ್ಲಿ ಒಂದು ರೈತ ಸಂಘ ಮಾಡ್ತಾರೆ. ಫಸ್ಟ್ ಪ್ರಾರಂಭದಲ್ಲಿ ಶಿವಮೊಗ್ಗ ಹಾಗೂ ಚನ್ನಪಟ್ಟಣದಲ್ಲಿ, ಅದಕ್ಕಿಂತ ಮುಂಚೆ ಚನ್ನಪಟ್ಟಣದ ರೈತ ಸಂಘ ಆಗಿರ್ತದೆ. ಅಲ್ಲಿ ಗೇಣಿ ಹೋರಾಟ ಅಂತ ಇರ್ತದೆ. ಹಂಗಾಗಿ ರೈತ ಸಂಘ ಬೆಳ್ಕೊಂಡು ಬರ್ತಾ ಇರ್ತದೆ. ಅವತ್ತೇನು ಜಪ್ತಿ ಮಾಡ್ತಾ ಇದ್ರು, ಆ ಜಪ್ತಿ ವಿರುದ್ಧವಾಗಿ ನಾವೇನು ಹೋರಾಟ ಮಾಡಿದ್ವು, ಆ ಜಪ್ತಿ ನಿಲ್ಸುತ್ತೆ ಸರ್ಕಾರ. ಕೋರ್ಟ್ ಮುಖಾಂತರ ಅದು ನ್ಯಾಯ ತಗೊಬಂದು ಅದು ಜಪ್ತಿ ಕಾನೂನು ತಂದು, ಜಪ್ತಿ ವಿರುದ್ಧವಾದಂಥ ಒಂದು ಕಾನೂನು ತಗೊಬಂದು ಜಪ್ತಿ ಮಾಡಿ ನಿಲ್ಲಿಸ್ಕೊಡ್ತಾರೆ. ಮತ್ತೆ ಇವತ್ತಿನ ಸಮಸ್ಯೆಗೂ 80ರ ದಶಕದ ಸಮಸ್ಯೆಗೂ ಬಹಳಷ್ಟು ವ್ಯತ್ಯಾಸಗಳಿದೆ. ರೈತರ ಸಮಸ್ಯೆಗಳು ಬಹಳ ಜಟಿಲವಾಗಿದೆ ಇವತ್ತು. ಇವತ್ತು ರೈತರುಗಳು ಯಾವುದೇ ಬೆಳೆ ಬೆಳೆದ್ರೆ ಅದು ಸರಿಯಾದ ನಿರ್ದಿಷ್ಟ ಒಂದು ಬೆಲೆ ಇಲ್ಲ. ಆ ಬೆಲೆ ಕೊಡುವಂಥ ಸರ್ಕಾರಗಳು ಯಾವ ಬರ್ತಾ ಇಲ್ಲ ಇವತ್ತು. ಇವತ್ತೊಂದು MSP ಕೊಡುವ ಯೋಗ್ಯತೆಗಳು ಇವತ್ತು ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಲ್ಲ. ಮಿನಿಮಮ್ ಸಪೋರ್ಟ್ ಪ್ರೈಸ್ ರೈತರು ಕೇಳ್ತಾ ಇರೋದು ಹೆಚ್ಚಿಗೆ ಏನು ಕೇಳಲ್ಲ, ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಏನು ಕೇಳ್ತಾ ಇದ್ದೀವಿ. ಇವತ್ತು ಏನು ಡೆಲ್ಲಿ ಒಳಗೆ ಸುಮಾರು ಎಷ್ಟು 400 ದಿವಸ ಏನು ಚಳವಳಿ ಮಾಡಿ ಇವತ್ತು ಕೂಡ ಚಳವಳಿ ನಡೀತಾ ಇದೆ. ಅಂಥದ್ರೊಳಗೆ ಸರ್ಕಾರ ಅವ್ರ ಬಗ್ಗೆ ಉದಾಸೀನ ಮಾಡ್ಕೊಂಡು ಬಂದಿರ್ತದೆ. ಈ ಕೊಟ್ಟಿರ್ತಕ್ಕಂಥ ಬಡ್ಜೆಟ್ ಅಲ್ಲಿ ಕೂಡ ರೈತರ ಬಗ್ಗೆ ಹೆಚ್ಚಿನ ಇದೇನಿಲ್ಲ, ಸುಮ್ಮನೆ ಏನೋ ಕಾಂಜಿ ಪಿಂಜಿ ಇರ್ತದೆ. ರೈತರಿಗೆ ಉತ್ಪನ್ನಕ್ಕೆ ಏನು ಬೆಲೆ ಕೊಟ್ಟರು ಮಾತ್ರ ರೈತರು ಉದ್ಧಾರ ಸಾಧ್ಯ ಅಂತೇಳಿ ಮುಂದೆ ಅಲ್ಲಿ ಮಾತಾಡುವ. ನಮಸ್ಕಾರ ಎಲ್ಲರಿಗೂ.
ಇವತ್ತೇನು ಅರಳಾಳು ಗ್ರಾಮ ಶಾಖೆಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಗೌರವಾನ್ವಿತ ರಾಜ್ಯ ಉಪಾಧ್ಯಕ್ಷರಾದಂಥ ಮಲ್ಲಯ್ಯನವರು ಉದ್ಘಾಟನೆ ಮಾಡಿದ್ದಾರೆ. ಒಳ್ಳೆಯದಾಗಲಿ. ಪ್ರೊಫೆಸರ್ ನಂಜುಂಡಸ್ವಾಮಿರವರ 21ನೇ ವರ್ಷದ ಸ್ಮರಣೆಯ ದಿನ ಈ ಘಟಕವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸ. ಅವರ ತತ್ವ ಆದರ್ಶಗಳನ್ನು ರೂಪಿಸ್ಕೊಂಡು ರೈತ ಸಂಘವನ್ನು ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಬೆಳೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ಮಹಾನ್ ನಾಯಕರುಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳ್ತೀನಿ. ಮತ್ತು ಈ ಗ್ರಾಮ ಶಾಖೆಗೆ ಉದ್ಘಾಟನೆಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ರಾಜ್ಯ ಸಂಚಾಲಕರು ನಟರಾಜ್ ಅವರು ಮತ್ತು ಅವರೆಲ್ಲ ಸ್ನೇಹಿತರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರೈತ ಇವತ್ತೇನಾದರೂ ಹೋರಾಟದ ಮೂಲಕ ಎಲ್ಲವನ್ನು ಪಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಈ ನಾಡಿನಲ್ಲಿ ಬಂದಿದೆ. ಆ ಕಾರಣದಿಂದ ನಾವು ರೈತ ಸಂಘದ ಮೂಲಕ ಹಸಿರು ಟವಲನ್ನು ಹಾಕೊಳ್ಳೋದ್ರ ಮೂಲಕ ನಾವೆಲ್ಲರೂ ಕೂಡ ಹಸಿರು ಸೇನಾನಿಗಳಾಗಿ ನಾವೆಲ್ಲ ಹೊರಹೊಮ್ಮಬೇಕಾಗಿದೆ. ರಾಜಕಾರಣಿಗಳ ದರ್ಪವನ್ನು, ದೌರ್ಜನ್ಯವನ್ನು ಖಂಡಿಸಲಿಕ್ಕೆ ನಾವಿವತ್ತು ರೈತ ಸಂಘ ಅತ್ಯವಶ್ಯಕ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಪ್ರೊಫೆಸರ್ ನಂಜುಂಡಸ್ವಾಮಿರವ್ರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂತೇಳಿ 21ನೇ ವರ್ಷ ಅವರೆಲ್ಲೂ ಕೂಡ ಸತ್ತಿಲ್ಲ. ಪ್ರತಿಯೊಬ್ಬ ರೈತನ ಒಂದು ಆದರ್ಶಗಳಲ್ಲಿ, ತತ್ವಗಳಲ್ಲಿ ಅವರೆಲ್ಲರೂ ಕೂಡ ಕಾಣ್ತಾರೆ. ಇನ್ನೂ ಕೂಡ ಅವರ ಪುಸ್ತಕಗಳ ಮೂಲಕ ನಂಜುಂಡಸ್ವಾಮಿರವರ ಬರಹಗಳನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಅವ್ರಿಗೆ ಒಂದು ಸಮರ್ಪಣೆಯನ್ನು ಮಾಡೋಣ. ಈ ನಿಟ್ಟಿನಲ್ಲಿ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಚನ್ನಪಟ್ಟಣ ನಮ್ಮ ಅಧ್ಯಕ್ಷರು ತಿಮ್ಮೇಗೌಡರು, ಕೃಷ್ಣಯ್ಯನವರು ಮತ್ತು ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ. ಮತ್ತು ಅರಳಾಳು ಗ್ರಾಮಸ್ಥರು ನೋಡಿ, ಇವರು ಯುವಕರು, ಇವರೆಲ್ಲ ನಮ್ಮ ಕೋಗಿ ಗಿರಿಯಪ್ಪನವರು ಮತ್ತು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದು. ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸರ್, ಪ್ರತಿಜ್ಞೆ ಆಯ್ತಾ? ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಸಂಘಟಿತರಾಗುವ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನನ್ನ ಕಾಲ ಮತ್ತು ಶ್ರಮವನ್ನು ವಹಿಸುತ್ತೇನೆ. ಕಾಲಕಾಲಕ್ಕೂ ಯಾವುದೇ ರಾಜಕೀಯ ಆಮಿಷಗಳಿಗೂ ರಾಜಕೀಯ ಹುದ್ದೆಗಳಿಗೂ ಆಸೆ ಪಡದೆ ರೈತರ ಈ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣವಚನ ಸ್ವೀಕರಿಸುತ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಗೆ.